ಎಲ್ಲರಿಗೂ ನನ್ನ ಗಾಡೆಸ್ ಎನರ್ಜಿ ಚಾನಲ್ಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ಇವತ್ತಿನ ವಿಡಿಯೋದಲ್ಲಿ ನಾನು ವಾಟ್ಸಪ್ ಗ್ರೂಪಲ್ಲಿ ಪೋಲ್ ಹಾಕಿದ್ದೆ, ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕಂತ ಹೇಳಿ. ಆವಾಗ ತುಂಬ ಜನ ನನಗೆ ಲೈಕ್ ಫಿಸಿಕಲ್ ಅಪಿಯರೆನ್ಸ್ ಬಗ್ಗೆ ಅಂತ ಹಾಕಿದ್ರು. ಆಮೇಲೆ ಈ ಇಡೀ ಬ್ರಹ್ಮಾಂಡ ಮತ್ತು ನಾವು ಹೇಗೆ ಒಂದೇ ಅನ್ನೋ ಒಂದು ಪ್ರಶ್ನೆನ ಕೇಳಿದ್ರು. ಆ ಪ್ರಶ್ನೆಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕೊನೆ ತನಕ ಈ ವಿಡಿಯೋನ ನೋಡಿ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ನನ್ನ ಚಾನಲಲ್ಲಿ ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನ ಚಾನಲಲ್ಲಿ ನಮ್ಮ ಅಜಾಗೃತ ಮನಸ್ಸನ್ನ ಶಕ್ತಿನ ಉಪಯೋಗಿಸ್ಕೊಂಡು ನಾವು ಹೇಗೆ ನಮ್ಮ ಕನಸನ್ನ ಈಡೇರಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ರೀತಿ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ಅದು ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ಹೇಗೆ ನಮ್ಮ ಇಡೀ ಬ್ರಹ್ಮಾಂಡ ಮತ್ತು ನಾವು ಒಂದೇ ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸಿದ್ಧಾಂತದ ಬಗ್ಗೆ ನಾನು ಇವತ್ತು ನಿಮಗೆ ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡಿ ನಾನು ನಮ್ಮ ಬ್ರಹ್ಮಾಂಡ ಮತ್ತು ನಾವು ಹೇಗೆ ಒಂದೇ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆ ಸಿದ್ಧಾಂತದ ಹೆಸರು ಬಂದ್ಬಿಟ್ಟು ಪಿಂಡ ಬ್ರಹ್ಮಾಂಡ ನ್ಯಾಯ ಅಂತ ಅಥವಾ ಲೋಕ ಪುರುಷ ಸಂಯತ ನ್ಯಾಯ ಅಂತ. ಇದನ್ನು ಆಗ ನಮ್ಮ ಋಷಿಗಳು ಅವರು ಹೇಳಿರುವಂಥ ಒಂದು ಸಿದ್ಧಾಂತ ಇದು. ಇದ್ರ ಪ್ರಕಾರ ಏನಂತ ಅಂದರೆ, ಇಲ್ಲಿ ಲೋಕ ಪುರುಷ ಸಂಯತ ಅಂತ ಅಂದೆ. ಲೋಕ ಅಂತ ಅಂದರೆ ಏನು? ಈ ಒಂದು ಹೋಲ್, ಇಡೀ ಜಗತ್ತು, ಇಡೀ ಬ್ರಹ್ಮಾಂಡನ ಲೋಕ ಅಂತ ಹೇಳ್ತೀವಿ. ಪುರುಷ ಪುರುಷ ಅಂತ ಅಂದರೆ ಜೀವಿ, ಮನುಷ್ಯನಾರು ಆಗಿರ್ಬೋದು, ಪ್ರಾಣಿನಾರು ಆಗಿರ್ಬೋದು. ಈ ಒಂದು ಸಿದ್ಧಾಂತ, ಈ ಥಿಯರಿ ಏನನ್ನ ಎಕ್ಸ್ಪ್ಲೇನ್ ಮಾಡುತ್ತೆ ಅಂತ ಅಂದರೆ, ಈ ಒಂದು ಜೀವಿ, ಈ ಪುರುಷ ಏನಿದಾರಲ್ಲ ಅವರು ಮತ್ತು ಲೋಕ, ಈ ಜಗತ್ತು ಏನಿದೆಯಲ್ಲ, ಇದೆರಡೂ ಕೂಡ ಒಂದೇ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದೆ. ಹೇಗೆ ಒಂದೇ ಅಂತ ಎಕ್ಸ್ಪ್ಲೇನ್ ಮಾಡಿದೆ ಅಂತ ಅಂದರೆ, ನಮ್ಮ ದೇಹ ರಚನೆ ಆಗಿರೋದು ಮತ್ತು ಇಡೀ ಸೃಷ್ಟಿ ಹೇಗೆ ರಚನೆ ಆಗಿದೆಯೋ ಅದು ಎರಡು ಒಂದೇ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ದೇಹದಲ್ಲಿ ಏನೇನು ಕೆಲಸ ಆಗುತ್ತೆ ಅದೇ ಕೆಲಸ ಕೂಡ ಇಡೀ ಬ್ರಹ್ಮಾಂಡದಲ್ಲೂ ನಡೆಯುತ್ತೆ ಅನ್ನೋದನ್ನು ಈ ಒಂದು ನ್ಯಾಯ ಎಕ್ಸ್ಪ್ಲೇನ್ ಮಾಡಿದೆ, ಈ ಒಂದು ಸಿದ್ಧಾಂತ ಎಕ್ಸ್ಪ್ಲೇನ್ ಮಾಡಿದೆ.
ನಿಮಗೆ ಇನ್ನೂ ಅರ್ಥ ಆಗಿಲ್ಲ ಅಂತಂದರೆ ನೋಡಿ, ಆ ಒಂದು ಥಿಯರಿ ಪ್ರಕಾರ ಅವ್ರು ಹೇಳಿರೋದು ಏನಂತ ಅಂದರೆ, ಇಡೀ ಜಗತ್ತು, ಈ ಜಗತ್ತಲ್ಲಿರೋ ಎಲ್ಲ ದ್ರವ್ಯ, ದ್ರವ್ಯ ಅಂದರೆ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ ದ್ರವ್ಯ ಅಂದರೆ ವಸ್ತು, ಏನೇನು ಇದೆಯಲ್ಲ ಎಲ್ಲನೂ ದ್ರವ್ಯನೇ. ಇಲ್ಲಿ ಈ ದ್ರವ್ಯ ಆಗಿರೋದು ಯಾವ್ದ್ರಿಂದ ಅಂದರೆ ಪಂಚಮಹಾಭೂತಗಳಿಂದ. ಅಂದರೆ ಅದು ನಮ್ಮ ಒಳಗಡೆ ಇರೋ ಅಂತಹ ಒಂದು ಅಂಗಗಳಾಗಿರ್ಬೋದು ಅಥವಾ ಇಡೀ ಜಗತ್ತಲ್ಲಿ ನಾವು ಏನನ್ನೇ ನೋಡ್ಬೋದು, ಅದೆಲ್ಲ ಆಗಿರೋದು ಪಂಚಮಹಾಭೂತಗಳಿಂದ. ಪಂಚಮಹಾಭೂತ ಯಾವ್ದ್ಯಾವುದು ಅಂತ ಕೇಳಿದರೆ ಆಕಾಶ, ವಾಯು, ತೇಜ, ಜಲ, ಪೃಥ್ವಿ, ಇದಿಷ್ಟು ಐದು ಪಂಚಮಹಾಭೂತ. ನಮ್ಮ ದೇಹ ಹಾಗೆ ಹೊರಗಡೆ ಇರೋ ಜಗತ್ತು ಪಂಚಮಹಾಭೂತಗಳಿಂದನೇ ಆಗಿರೋದು. ನೀವು ಪ್ರಕೃತಿನೇ ನೋಡಿ, ಇಡೀ ಜಗತ್ತನ್ನೇ ನೋಡಿ, ಸೃಷ್ಟಿನ ಒಂದು ಸತಿ ನೋಡಿ, ಇಡೀ ಜಗತ್ತು ಆಗಿರೋದು ಪಂಚಮಹಾಭೂತದಿಂದ. ಹಾಗೆ ನಮ್ಮಲ್ಲೂ ಕೂಡ ಪಂಚಮಹಾಭೂತಗಳಿದೆ. ಹೆಂಗೆ ಅಂತ ಎಕ್ಸ್ಪ್ಲೇನ್ ಮಾಡಿ ಅಂತ ಕೇಳಿದ್ರೆ, ನಮ್ಮ ದೇಹದಲ್ಲಿ ಟಿಶ್ಯೂಸ್ ಇದೆ, ಧಾತೂಸ್ ಅಂತ ಹೇಳ್ತೀವಿ ಅದನ್ನು ನಾವು ಆಯುರ್ವೇದದಲ್ಲಿ. ಇದೆಲ್ಲ ಕೂಡ ಪಂಚಮಹಾಭೂತದಿಂದನೇ ಆಗಿರೋ ಆಗಿರೋದು. ಎಕ್ಸಾಂಪಲ್ ರಸಧಾತು ಅಂತ ಕೊಡ್ತೀನಿ. ಇದನ್ನು ಮಾಡ್ರನಲ್ಲಿ ನಾವು ಬ್ಲಡ್ ಪ್ಲಾಸ್ಮಾಗೆ ಕಂಪೇರ್ ಮಾಡ್ತೀವಿ. ಇದ್ಯಾವ್ದ್ರಿಂದ ಆಗಿರೋದು ಅಂದರೆ ಜಲದಿಂದ ಆಗಿರೋದು. ರಕ್ತ ರಕ್ತ ಯಾವ್ದ್ರಿಂದ ಆಗಿರೋದು ಅಂದರೆ ಜಲ ಮತ್ತು ಅಗ್ನಿ ಮಹಾಭೂತ ಸೇರಿ ರಕ್ತ ಆಗಿರೋದು. ಅಂದರೆ ಇದರಲ್ಲಿ ಎಲ್ಲ ಮಹಾಭೂತ ಇಲ್ಲ ಅಂತ ಅಲ್ಲ, ಬಟ್ ಎಲ್ಲ ಮಹಾಭೂತನೂ ಇರುತ್ತೆ. ಆದರೆ ಇದು ಎರಡು ಪ್ರಿಡಾ ಈಗ ರಕ್ತದಲ್ಲಿ ತಗೊಂಡ್ರೆ ರಕ್ತದಲ್ಲಿ ಜಲ ಮತ್ತು ಅಗ್ನಿ ಮಹಾಭೂತ ಜಾಸ್ತಿ ಇರುತ್ತೆ. ಹಂಗಂತ ಅರ್ಥ ಎಲ್ಲ ಮಹಾಭೂತನೂ ಅದರಲ್ಲಿ ಇಲ್ಲ ಅಂತ ಅಲ್ಲ, ಎಲ್ಲ ಮಹಾಭೂತನೂ ಇದೆ. ಅದ್ ಅದ್ರ ಬಟ್ ಅದರಲ್ಲಿ ಜಾಸ್ತಿ ಇರೋದು ಯಾವುದು? ಅಗ್ನಿ ಮತ್ತು ಜಲ ಮಹಾಭೂತ ಅಂತ ಹೇಳೋದು. ಇದೇ ರೀತಿ ನಮ್ಮ ದೇಹದಲ್ಲಿ ಸೆವೆನ್ ಟಿಶ್ಯೂಸ್ ಇದೆ, ಅಂದರೆ ಸೆವೆನ್ ಧಾತೂಸ್ ಇದೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಇದಿಷ್ಟು ಕೂಡ ಆಗಿರೋದು ಪಂಚಮಹಾಭೂತದಿಂದ. ಅಷ್ಟೇ ಯಾಕೆ, ನಮ್ಮ ದೇಹದಲ್ಲಿ ಇರೋ ಪ್ರತಿ ಒಂದು ಅಂಗಗಳು ಕೂಡ ಪಂಚಮಹಾಭೂತದಿಂದ ಆಗಿರೋದು. ಅರ್ಥ ಆಯ್ತಾ? ನಮ್ಮ ದೇಹ ಪಂಚಮಹಾಭೂತದಿಂದ ಆಗಿದೆ. ಆ್ಯಂಡ್ ಇಲ್ಲಿ ಸುತ್ತಮುತ್ತ ನಾವು ಪ್ರಕೃತಿಯಲ್ಲಿ ಏನೇನು ನೋಡ್ತೀವಲ್ಲ ಅದೆಲ್ಲಾನು ಕೂಡ ಪಂಚಮಹಾಭೂತದಿಂದ ಆಗಿದೆ. ಅದಕ್ಕೆ ಹೇಳ್ತಾರೆ ನಾವು ಮತ್ತೆ ಪ್ರಕೃತಿ ಒಂದೇ, ನಾವು ಮತ್ತೆ ಬ್ರಹ್ಮಾಂಡ ಒಂದೇ. ಯಾಕೆ ಅಂತ ಅಂದರೆ ನಮ್ಮ ದೇಹ ಹೇಗೆ ರಚನೆ ಆಗಿದೆ ಅದೇ ರೀತಿ ಇಡೀ ಬ್ರಹ್ಮಾಂಡನೂ ಕೂಡ ರಚನೆ ಆಗಿದೆ. ಅದಕ್ಕೆ ನಾವು ಒಂದೇ. ಹಾಗೆ ಇನ್ನು ನಮ್ಮ ದೇಹದಲ್ಲಿ ಏನೇನು ಕೆಲಸ ಆಗುತ್ತೆ, ಕಾರ್ಯಗಳಾಗುತ್ತೆ, ಅದೇ ಸೇಮ್ ಅಂದರೆ ಅದೇ ಕಾರ್ಯಗಳು ಇಡೀ ಜಗತ್ತಲ್ಲೂ ಕೂಡ ನಡೆಯುತ್ತೆ. ಏನಂತ ಕೇಳಿದ್ರೆ, ಈಗ ನಮ್ಮ ದೇಹದಲ್ಲಿ ಮೂರು ದೋಷಗಳಿದೆ, ವಾತ, ಪಿತ್ತ, ಕಫ ಅಂತ ನೀವು ಕೇಳಿರ್ತೀರ ಅಲ್ವಾ? ಇದೇ ರೀತಿ ಪ್ರಕೃತಿಯಲ್ಲಿ ಏನಿದೆ, ಈಗ ನಮ್ಮ ದೇಹದಲ್ಲಿ ತಗೊಂಡ್ರೆ ವಾತದು ಏನು ಕೆಲಸ? ನಮ್ಮ ದೇಹದಲ್ಲಿ ಯಾವುದೇ ರೀತಿಯಾದಂತಹ ಚಲನೆ ಅಂದರೆ ಮೂಮೆಂಟ್, ಅರ್ಥ ಆಯ್ತಾ? ಅದೆಲ್ಲ ಆಗೋದಕ್ಕೆ ಕಾರಣ ಯಾವುದು ಅಂತ ಅಂದರೆ ವಾತದೋಷ. ನಾವು ನಡಿತೀವಿ, ಏನೋ ಈಗ ನಾವು ನಡಿತೀವಿ, ಓಡ್ತೀವಿ, ಆ್ಯಂಡ್ ಹಾರ್ಟ್ ಬೀಟ್ ಆಗ್ತಿದೆ, ಏನೇ ಒಂದು ಚಲನೆ ಆಗ್ತಿದ್ರು ಕೂಡ ಅದು ವಾತದೋಷದಿಂದ ಆಗಿದೆ, ಅರ್ಥ ಆಯ್ತಾ? ಮತ್ತು ಇಡೀ ಜಗತ್ತಲ್ಲಿ ಏನೇ ಒಂದು ಮೂವ್ ಮೂವ್ ಆಗಬೇಕು ಅಂದರು, ಚಾಲನೆ ಆಗಬೇಕಂತ ಅಂದರು ಅಲ್ಲಿ ವಾಯು ಮಹಾಭೂತ ಬೇಕು, ಅಂದರೆ ಗಾಳಿ ಬೇಕು, ಆಯಿತಾ? ದೇಹದಲ್ಲಿ ಚಲನೆ ಆಗಬೇಕಂತ ಅಂದರೆ ವಾತದೋಷ ಬೇಕು. ನಿನ್ನ ಪಿತ್ತ, ಅರ್ಥ ಆಯ್ತಾ? ಇದು ಏನಕ್ಕೆ ಹೆಲ್ಪ್ ಮಾಡುತ್ತೆ? ಟ್ರಾನ್ಸ್ಫಾರ್ಮೇಷನ್, ಬದಲಾವಣೆ, ಅದಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಯಾವುದೇ ರೀತಿ ಬದಲಾವಣೆ ಆದರೂ ಕೂಡ ಅದಕ್ಕೆ ಕಾರಣ ಪಿತ್ತದೋಷ. ನಮ್ಮ ದೇಹದಲ್ಲಿ ಪ್ರತಿ ಸತಿನೂ ಸೆಲ್ಸ್ ಹೊಸದಾಗಿ ಹುಡ್ತಿರತ್ತೆ, ಹಳೆ ಸೆಲ್ಸ್ ಸತ್ತು ಹೋಗ್ತಿರತ್ತೆ, ಮತ್ತು ಹೊಸ ಸೆಲ್ ಅಲ್ಲಿ ಬರ್ತಾ ಇರತ್ತೆ ಅಲ್ವಾ? ಅದೇ ರೀತಿ ಕೂಡ ಜಗತ್ತಲ್ಲೂ ಕೂಡ ಬದಲಾವಣೆ ಅನ್ನೋದು ಯಾವಾಗಲೂ ಆಗ್ತಿರತ್ತೆ. ಅದಕ್ಕೆ ರೆಸ್ಪಾನ್ಸಿಬಲ್ ಯಾವುದು? ಸೂರ್ಯನಿ. ಇಲ್ಲಿ ಪಿತ್ತ ಅಂತ ಅಂದರೆ ಉಷ್ಣ, ಚೇಂಜ್, ಟ್ರಾನ್ಸ್ಫಾರ್ಮೇಷನ್, ಬದಲಾವಣೆ. ಅದೇ ರೀತಿ ಪ್ರಕೃತಿಯಲ್ಲಿ ಬದಲಾವಣೆ ಅಂತ ಅಂದರೆ ನಾವು ಸೂರ್ಯಂಗೆ ಹೇಳ್ತೀವಿ, ಸೂರ್ಯನಿಂದಾನೇ ಇಲ್ಲಿ ಬದಲಾವಣೆ ಆಗ್ತಿರೋದು. ನಿನ್ನ ಲಾಸ್ ಬಂದರೆ ಕಫದೋಷ, ಇದನ್ನ ಬಾಡಿಯಲ್ಲಿ ಸೌಮ್ಯ ಗುಣಕ್ಕೆ, ಅಂದರೆ ಕಫಕ್ಕೆ ಏನು ಕೆಲಸ ಅಂತ ಅಂದರೆ ಯೂನಿಯನ್ ಮಾಡೋದು, ಆಯಿತಾ? ಸೌಮ್ಯ ಗುಣ ಇರುತ್ತೆ. ನಿನ್ನ ಪ್ರಕೃತಿಯಲ್ಲಿ ತಗೊಂಡ್ರೆ ಚಂದ್ರಂಗೆ ಸೌಮ್ಯ ಗುಣ ಇರುತ್ತೆ, ಆಯಿತಾ? ಹೇಗೆ ನಾವು ಮತ್ತು ಪ್ರಕೃತಿ, ನಾವು ಮತ್ತು ಇಡೀ ಬ್ರಹ್ಮಾಂಡ ಒಂದೇ ಅಂದರೆ ನಮ್ಮಲ್ಲಿ ಏನೇನು ಕೆಲಸ ಆಗುತ್ತೋ ಅದು ಕೂಡ ಬ್ರಹ್ಮಾಂಡದಲ್ಲಿ ನಡೆಯುತ್ತೆ. ಹಾಗೆ ನಾವು ಯಾವ್ದ್ರಿಂದ ಆಗಿದ್ದೀವೋ ಇಡೀ ಬ್ರಹ್ಮಾಂಡನೂ ಕೂಡ ಅದರಿಂದಾನೇ ಆಗಿದೆ. ಅದಕ್ಕೋಸ್ಕರ ಹೇಳೋದು ನಮ್ಮ ಬ್ರಹ್ಮಾಂಡ ಮತ್ತು ನಾವು ಒಂದೇ, ಬೇರೆ ಬೇರೆ ಅಲ್ಲ, ಬೇರೆ ಬೇರೆ ಥರ ನೋಡಬೇಡಿ. Because ಬ್ರಹ್ಮಾಂಡ ಯಾವ್ದ್ರಿಂದ ಆಗಿದೆ ಅದರಿಂದನೇ ನಾವು ಆಗಿರೋದು. ಆ್ಯಂಡ್ ಬ್ರಹ್ಮಾಂಡದಲ್ಲಿ ಏನು ನಡೆಯುತ್ತೋ ಅದೇ ನಮ್ಮ ಒಳಗಡೆನೂ ನಡೆಯೋದು. ಇದನ್ನೇ ಹೇಳೋದು ಬ್ರಹ್ಮಾಂಡ ಮತ್ತು ನಾವು ಒಂದೇ ಅಂತ, ಆಯಿತಾ? ನಾನು ಇದನ್ನ ಪಿಂಡ ಬ್ರಹ್ಮಾಂಡ ನ್ಯಾಯ ಅನ್ನೋ ಒಂದು ಸಿದ್ಧಾಂತ ಇದೆ, ಅದ್ರ ಮೇಲೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ. ಬಟ್ ಈಗ ನಾನು ಎಕ್ಸ್ಪ್ಲನೇಷನ್ ಬರ್ತೀನಿ, ಓಕೆ? ಏನಂದರೆ ಈಗ ಈಗ ನನಗೆ ನಾನು ಓನ್ ವೇಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಆಯಿತಾ? ಅಂದರೆ ನಾನು ಓನ್ ವೇಯಲ್ಲಿ ನಾನು ನಮಗೆ ತಿಳಿಸ್ಕೊಡ್ತೀನಿ ಹೇಗೆ ಬ್ರಹ್ಮಾಂಡ ಮತ್ತು ನಾವು ಒಂದೇ ಅಂತ. ನೋಡಿ, ಬ್ರಹ್ಮಾಂಡ ಅಂದರೆ ಏನು? ನನ್ನ ಪ್ರಕಾರ ದೇವ್ರು ಬೇರೆ ಅಲ್ಲ, ಬ್ರಹ್ಮಾಂಡ ಬೇರೆ ಅಲ್ಲ, ಸೃಷ್ಟಿ ಬೇರೆ ಅಲ್ಲ.
ಬ್ರಹ್ಮಾಂಡ ಅಂದರೆ ಈಗ ನೀವು ಏನು ಯೂನಿವರ್ಸ್ ಅಂತ ಕರಿತೀರಾ ನೋಡಿ, ಒಬ್ರೊಬ್ರು ಯೂನಿವರ್ಸ್ ಅಂತಾರೆ, ಒಬ್ರೊಬ್ರು ದೇವ್ರಂತಾರೆ, ಒಬ್ರೊಬ್ರು ಒಂದೊಂದು ಹೆಸರು ಇಟ್ಬಿಟ್ಟು ಕರೀತಾರೆ. ನನ್ನ ಪ್ರಕಾರ ಇಡೀ ಬ್ರಹ್ಮಾಂಡ ಅಂದ್ರೇನು? ಶಿವ. ಅರ್ಥ ಆಯ್ತಾ? ನಾನು ಶಿವ, ನನಗೆ ಶಿವ ಇಷ್ಟ ಆಗಿರೋದ್ರಿಂದ ನಾನು ಶಿವನ ಎಕ್ಸಾಂಪಲ್ ಕೊಟ್ಟು ಹೇಳ್ತಿದ್ದೀನಿ. ನಿಮ್ಗೆ ಯಾವ ದೇವ್ರು ಇಷ್ಟ ಆ ದೇವ್ರನ್ನ ನೀವು ನೆನ್ಸ್ಕೊಳ್ಳಿ. ಇಲ್ಲಿ ಯಾವ ದೇವ್ರಿಗೂ ನಾನು ಇದು ಮಾಡ್ತಿಲ್ಲ, ಓಕೆನಾ? ಸೊ ಬ್ರಹ್ಮಾಂಡ ಬ್ರಹ್ಮಾಂಡ ಅಂದರೆ ನನ್ನ ಪ್ರಕಾರ ಏನು? ಶಿವ. ಸೊ ನೋಡಿ, ಈಗ ಟೋಟಲ್ ಫ್ಯಾಕ್ಟಿಗೆ ಬರೋದಾದರೆ ಇಡೀ ಬ್ರಹ್ಮಾಂಡ ಎಲ್ಲ ಏನೇನು ನಾವು ಬ್ರಹ್ಮಾಂಡದಲ್ಲಿ ನೋಡ್ತೀವೋ ಅಥವಾ ನಮ್ಮಲ್ಲೇ ನಾವೇನೇ ನೋಡಿದ್ರು, ನಮ್ಮನ್ನೇ ನಾವು ನೋಡಿದ್ರು, ಇದೆಲ್ಲ ದೇವರ ಒಂದು ಅಂಶ. ಅರ್ಥ ಆಯ್ತಾ? ನಾವೆಲ್ಲ ಈ ಬ್ರಹ್ಮಾಂಡದ ಅಂಶ. ಇಡೀ ಜಗತ್ತೇ ಆಗಿರ್ಬೋದು ಅಥವಾ ನಾವೇ ಆಗಿರ್ಬೋದು, ಆ ಶಿವನ ಒಂದು ಅಂಶ. ಸೊ ಅಂಶ ಆಗಿರ್ಬೇಕಾದ್ರೆ ಎಲ್ಲಾನು ಬಂದಿರೋದು ಒಂದರಿಂದಾನೇ ಇಲ್ಲಿ, ಆಯ್ತಾ? ಈಗ ನೋಡಿ, ಎಷ್ಟೋ ಕಲ್ಚರ್ಸ್ ಇರ್ಬೋದು, ರಿಲಿಜನ್ಸ್ ಇರ್ಬೋದು, ಬೇರೆ ಬೇರೆ ದೇಶ ಇರ್ಬೋದು, ಬೇರೆ ಬೇರೆ ರಾಜ್ಯ ಇರ್ಬೋದು, ಎಷ್ಟೋ ಭಾಷೆಗಳಿರ್ಬೋದು, ಎಷ್ಟೋ ಕಲ್ಚರ್ಸ್ ಇರ್ಬೋದು, ಎಷ್ಟೋ ರಿಲಿಜನ್ ಇರ್ಬೋದು, ಆಯಿತಾ? ಆಯಿತಾ ಏನೇ ಇರ್ಬೋದು. ಆದರೆ ಇಲ್ಲಿ ಎಲ್ಲರೂ ಒಂದೇ ಅಂತ ಯಾಕೆ ಹೇಳ್ತಾರೆ ಅಂತ ಅಂದರೆ, ಎಲ್ಲರೂ ಆಗಿರೋದು ಒಂದರಿಂದಾನೆ. ಅರ್ಥ ಆಯ್ತಾ? ಅಂದರೆ ಸಿದ್ಧಾಂತ ಪ್ರಕಾರ ಹೋದರೆ ಅಫ್ಕೋರ್ಸ್ ಪಂಚಮಹಾಭೂತ ಅಂತ ಹೇಳ್ತೀನಿ. ಆ್ಯಂಡ್ ಆ ಪಂಚಮಹಾಭೂತ ಯಾವ್ದ್ರಿಂದ ಆಗಿರೋದು ಅಂದರೆ ತ್ರಿಗುಣಸಿಂದ. ಯಾವುದು ಆ ತ್ರಿಗುಣಸ್ ಅಂದರೆ ಸಾತ್ವಿಕ, ರಜಸಿಕ ಮತ್ತು ತಾಮಸಿಕ. ಈ ಮೂರಿಂದ ಈ ಒಂದು ಪಂಚಮಹಾಭೂತಾಸ್ ಆಗಿರೋದು. ಈ ಮೂರು ಹೇಗೆ ಬಂದಿದೆ ಅಂತ ಅಂದರೆ, ಫಸ್ಟ್ ಬರೋದು ಮಹತ್, ಆಯಿತಾ? ಮಹತ್ತಿಂದ ಅಹಂಕಾರ ಬರುತ್ತೆ. ಅಹಂಕಾರದಿಂದ ಸೊ ಈಗ ಟೋಟಲ್ ಆಗಿ ನಿಮ್ಗೆ ಹೇಳಬೇಕಂತ ಅಂದರೆ ಪ್ರಕೃತಿ, ಪುರುಷ ಇದೆರಡು ಒಟ್ಟಾಗಿ ಮಹತ್ ಬರುತ್ತೆ. ಮಹತ್ತಿಂದ ಅಹಂಕಾರ, ಅಹಂಕಾರದಿಂದ ಮೂರು ಗುಣಾಸ್ ಬರುತ್ತೆ. ಯಾವ್ದ್ಯಾವುದು? ಸಾತ್ವಿಕ, ರಜಸಿಕ, ತಾಮಸಿಕ. ಈ ಸಾತ್ವಿಕ ಮತ್ತೆ ರಜಸಿಕ ಇದೆರಡು ಒಂದಾಗಿ ಹನ್ನೊಂದು ಇಂದ್ರಿಯಾಸ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದರಲ್ಲಿ ಐದು ಜ್ಞಾನೇಂದ್ರಿಯ ಅಂದರೆ ನೀವು ಕಿವಿ, ಕಣ್ಣು, ಮೂಗು, ಬಾಯಿ, ಇದು ಸ್ಕಿನ್, ಓಕೆ, ತ್ವಚ, ಓಕೆ, ಇದಿಷ್ಟು ಐದು ಜ್ಞಾನೇಂದ್ರಿಯ. ಐದು ಕರ್ಮೇಂದ್ರಿಯ, ಪಾದ, ಪಾಯು, ಉಪಸ್ಥ, ಗುದ, ಹಾಂ ಪಾದ, ಪನ್ನಿ, ಪಾಯು, ಉಪಸ್ಥ, ಗುದ, ಇದಿಷ್ಟು ಐದು ಕರ್ಮೇಂದ್ರಿಯ. ಆ್ಯಂಡ್ ಒಂದು ಮನಸ್ಸು. ಹನ್ನೊಂದು ಇಂದ್ರಿಯಾಸ್ ಬರುತ್ತೆ. ಯಾವ್ದ್ರಿಂದ? ಸಾತ್ವಿಕ ಮತ್ತು ರಜಸಿಕ ಇದೆರಡು ಒಟ್ಟಾಗಿ. ಆ್ಯಂಡ್ ಈ ಒಂದು ರಜಸಿಕ ಮತ್ತು ತಮಸಿಕ ಒಟ್ಟಾಗಿ ಐದು ಗುಣಾಸ್ ಬರುತ್ತೆ. ಅಂದರೆ ಐದು ಪಂಚಮಹಾಭೂತಾಸ್ ಬರುತ್ತೆ. ಈ ಪಂಚಮಹಾಭೂತಾಸ್ ಸಾರಿ ತನ್ಮಾತ್ರಾಸ್ ಬರುತ್ತೆ.
ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇದರಿಂದ ಪಂಚಮಹಾಭೂತಾಸ್ ಬರುತ್ತೆ. ಅರ್ಥ ಆಯ್ತಾ? ಅಂದರೆ ಐದು ತನ್ಮಾತ್ರಾಸ್, ಐದು ಪಂಚಮಹಾಭೂತಾಸ್ ಬರುತ್ತೆ. ಹೀಗೆ ಸೃಷ್ಟಿ ಆಗಿರೋದು. ನೋಡಿ, ಪ್ರತಿ ಒಬ್ರು ಎಲ್ಲರೂ ಕೂಡ ಇಲ್ಲಿ ಆಗಿರೋದು ಅಣುಗಳಿಂದ, ಆಯ್ತಾ? ಈ ಅಣುವಲ್ಲೆಲ್ಲ ಏನೋ ಒಂದು ಶಕ್ತಿ ಇದೆ. ಆ ಶಕ್ತಿನ ನೀವು ಶಿವ ಅಂತಿರೋ, ವಿಷ್ಣು ಅಂತಿರೋ, ಶಕ್ತಿ ಅಂತಿರೋ, ನಿಮಗೆ ಯಾವ ದೇವ್ರ ಇಷ್ಟನೋ ಆ ದೇವ್ರ ಅಂದ್ರು ಅಂದ್ಕೊಳ್ಳಿ, ಯೂನಿವರ್ಸ್ ಅಂದ್ಕೊಳ್ಳಿ, ಅಥವಾ ಯಾವುದೋ ಒಂದು ಪವರ್ ಅಂದ್ಕೊಳ್ಳಿ. ನಾವಿಲ್ಲೆಲ್ಲ ಆಗಿರೋದು ಆ ಒಂದು ಶಕ್ತಿಯಿಂದಾನೆ. ನೀವು ಅದಕ್ಕೆ ಏನು ಹೆಸರಿಟ್ಟು ಕರಿತೀರಲ್ಲ, ಆ ಒಂದು ಶಕ್ತಿಯಿಂದಾನೇ ನಾವೆಲ್ಲರೂ ಆಗಿರೋದು. ನೀವು ಶಿವ ಅಂತ ಕನ್ಸಿಡರ್ ಮಾಡಿದ್ರೆ ಇಲ್ಲಿರೋ ಪ್ರತಿ ಒಂದು ಅಣುನೂ ಕೂಡ ಅವನಿಂದಾನೇ ಆಗಿರೋದು. ಅವನಿಂದಾನೇ ನಾವೆಲ್ಲ ಆಗಿರೋದ್ರಿಂದ, ಆ ಒಂದು ಶಕ್ತಿಯಿಂದಾನೇ ನಾವೆಲ್ಲ ಆಗಿರೋದ್ರಿಂದ ನಾವು ಒಂದೇ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ನಾವೆಷ್ಟೇ ಬೇರೆ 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 ಅಂತ ನಾವು ಅಂದ್ಕೊಂಡ್ರು ಕೂಡ ನಾವೆಲ್ಲರೂ ಒಂದೇ. ಇಲ್ಲಿ ಇಲ್ಲಿ ಯಾರೂ ಬೇರೆ ಅಲ್ಲ. ಮೇ ಬಿ ನಿಮಗೆ ಬೇರೆ ದೇಹ ಇರ್ಬೋದು, ನನಗೆ ಬೇರೆ ದೇಹ ಇರ್ಬೋದು, ಬಟ್ ನಮ್ಮ ಒಳಗಡೆ ಇರುವಂತಹ ಚೈತನ್ಯ ಏನು ಆತ್ಮ ಇದೆಯಲ್ಲ, ಅದು ಬಂದಿರೋದು ಒಬ್ರಿಂದಾನೆ, ಅದು ಪರಮಾತ್ಮನಿಂದ. ಅದಕ್ಕೋಸ್ಕರ ಹೇಳೋದು ನಾವೆಲ್ಲರೂ ಒಂದೇ, ಇಡೀ ಜಗತ್ತು ಒಂದೇ, ಇಡೀ ಬ್ರಹ್ಮಾಂಡ ಮತ್ತು ನಾವು ಒಂದೇ. ನಾವು ಏನನ್ನ ಬೇಕು ಅಂತ ಹೊರಗಡೆ ಹೋಗಿ ಹುಡುಕ್ತಿದೀವೋ ಅದು ನಮ್ಮ ಒಳಗಡೆನೆ ಇದೆ ಅಂತ ಯಾಕೆ ಹೇಳೋದಂತ ಅಂದರೆ, ನಾವು ಬಂದಿರೋದೇ ಅದರಿಂದ. ಓಕೆ, ಅದರಿಂದಾನೇ ನಾವು ಹೇಳೋದು ಎಲ್ಲರೂ ಒಂದೇ ಇಲ್ಲಿ ಅಂತ. ಇನ್ನೊಂದು ಹೇಳ್ಬೇಕಂತ ಅಂದರೆ ನೋಡಿ, ಈಗ ಕೆಲವೊಬ್ಬರು ದೇವ್ರನ್ನ ಅಪ್ಪ ಅಮ್ಮ ಅಂತ ಕನ್ಸಿಡರ್ ಮಾಡ್ತೀರಾ. ಆ್ಯಕ್ಚುಲಿ ಅಫ್ಕೋರ್ಸ್ ಹೌದು, ಅಪ್ಪ ಅಮ್ಮ, ಯಾಕೆಂದರೆ ಅವರಿಂದಾನೇ ನಾವು ಬಂದಿರೋದು. ಬಯಾಲಾಜಿಕಲಿ ನಾನು ಮಾತಾಡ್ತಾ ಇಲ್ಲ, ಆಯಿತಾ? ಬಯಾಲಾಜಿಕಲಿ ಮಾತಾಡ್ತಿಲ್ಲ, ನಾನು ಮಾತಾಡ್ತಿರೋದು ಸ್ಪಿರಿಚುವಲಿ. ನಾವು ಯಾರ ಮಕ್ಕಳು ಅಂದರೆ ದೇವ್ರ ಮಕ್ಕಳು, ರೈಟ್? ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾವೇ ಗಾಡ್, ನಾವೇ ಗಾಡ್ ಅಂತ. ಅಫ್ಕೋರ್ಸ್ ಇಲ್ಲೆಲ್ಲರೂ ಗಾಡ್. ಯಾಕೆ ಅಂದರೆ ನೀವು ಆ ದೇವರ ಮಕ್ಕಳು, ಅದಕ್ಕೆ ನೀವು ಗಾಡ್. ಅರ್ಥ ಆಯ್ತಾ? ನಾನು ಯಾಕೆ ನೀವು ದೇವರು, ನೀವು ದೇವರು, ನೀವು ಗಾಡ್ ಅಂದ್ಕೊಳ್ಳಿ, ನಿಮ್ಮ ಕಂಟ್ರೋಲಲ್ಲಿ ತಗೊಳ್ಳಿ, ಪವರ್ನ ನಿಮ್ಮ ಪವರ್ನ ರಿಯಲೈಸ್ ಮಾಡ್ಕೊಳ್ಳಿ, ನಿಮ್ಮ ಶಕ್ತಿ ಏನಿದೆ ಅಂತ ತಿಳ್ಕೊಳ್ಳಿ, ನೀವು ಪವರ್ಫುಲ್ ಅಂದ್ಕೊಳ್ಳಿ, ನಿಮ್ಮಲ್ಲೇ ಎಲ್ಲ ಶಕ್ತಿ ಇದೆ, ನಿಮ್ಮ ಕೈಯಲ್ಲಿ ಏನು ಬೇಕಂದ್ರೂ ಅದು ಆಗುತ್ತೆ, ನೀವೇ ದೇವರು, ಇದು ನಿಮ್ಮ ರಿಯಾಲಿಟಿ, ನೀವು ಕಂಟ್ರೋಲ್ ಮಾಡ್ತೀರಾ ಅಂತ ಯಾಕೆ ಹೇಳ್ತೀನಿ ಅಂದರೆ ಇದೇ ರೀಸನ್ಗೆ. ನೋಡಿ, ಈಗ ನಾನು ಇದನ್ನು ಪೋಸ್ಟ್ ಮಾಡಿದ್ದೆ, ಬಟ್ ಇದನ್ನು ಹೇಳಬೇಕನ್ಸ್ತಿದೆ. ಈಗ ನೋಡಿ, ನನಗೆ ಈ ಲಾಜಿಕ್ ಅರ್ಥ ಆಗಲ್ಲ. ಈಗ ನೋಡಿ, ಫಾರ್ ಎಕ್ಸಾಂಪಲ್, ಈಗ ಶಿವ ಪಾರ್ವತಿ ನಮ್ಮ ಅಪ್ಪ ಅಮ್ಮ ಅಂತ ಕನ್ಸಿಡರ್ ಮಾಡ್ಕೊತೀವಿ, ಓಕೆನಾ? ಎಲ್ಲರೂ ಹೇಳ್ತೀವಿ ದೇವರು ಅವ್ನು ನನಗೆ ತಂದೆ, ನನಗೆ ತಾಯಿ ಅಂತ ಎಲ್ಲರೂ ಕನ್ಸಿಡರ್ ಮಾಡ್ತೀವಿ, ರೈಟ್? ಆದರೆ ಈಗ ನೋಡಿ, ಈಗ ಶಿವನ್ ಮಗನ ಶಿವನ್ ಮಗ ಶಿವ ಪಾರ್ವತಿ ಮಗ ಯಾರು? ಗಣಪತಿ, ಷಣ್ಮುಖ, ಆಮೇಲೆ ಮಗಳು, ಹಾಂ ಮಗಳು ಬಂದು ಅಶೋಕ ಸುಂದರಿ. ಇವ್ರು ಮೂರು ಜನ ಅಲ್ವಾ? ಇವರನ್ನ ನಾವು ದೇವ್ರಂತ ಕನ್ಸಿಡರ್ ಮಾಡ್ತೀವಿ, ಪೂಜೆ ಮಾಡ್ತೀವಿ, ದೇವ್ರ ಥರನೇ ನೋಡ್ತೀವಿ. ಯಾಕೆ ಯಾಕೆ ಅವ್ರ ಮಕ್ ದೇವ್ರ ಮಕ್ಕಳು ಅಂತ ತಾನೇ ದೇವ್ರ ಥರ ನೋಡ್ತೀವಿ. ಮತ್ತೆ ಎಲ್ಲರೂ ಹೇಳ್ತಾರೆ ಶಿವ ಪಾರ್ವತಿ ನಮ್ಮಪ್ಪ ಅಮ್ಮ ಅಂತ. ಸೊ ಅವ್ರು ನಮ್ಮಪ್ಪ ಅಮ್ಮ ಆದಮೇಲೆ ನಾವೇನಾಗಿರ್ಬೇಕು? ದೇವ್ರ ಮಕ್ಕಳು ದೇವ್ರ ತಾನೇ ಆಗ್ತಾರೆ, ಬೇರೆ ಏನಾದರೂ ಆಗ್ತಾರಾ? ಯೂನಿವರ್ಸಿಂದ ಬಂದವರು ಯೂನಿವರ್ಸೇ ಆಗ್ತಾರೆ ಹೊರತು ಬೇರೆ ಏನೂ ಆಗಲ್ಲ. ಬ್ರಹ್ಮಾಂಡದಿಂದಾನೇ ನೀವು ಬಂದಿರೋದಾದ್ಮೇಲೆ ನೀವೇ ಬ್ರಹ್ಮಾಂಡ, ದೇವರಿಂದಾನೇ ನೀವು ಬಂದಿರೋದಾದ್ಮೇಲೆ ನೀವೇ ದೇವರು. May be just consider, so ಅವರು ಗ್ರೇಟ್ ವರ್ಷನ್, ನೀವು ಅವರ ಒಂದು ಮಿನಿ ವರ್ಷನ್ ಅಂತ ಕನ್ಸಿಡರ್ ಮಾಡಿ. ಬಟ್ ನೀವು ಈಗ ನೋಡಿ, ಮನುಷ್ಯರು ಮಕ್ಕಳನ್ನ ನೀವು ಮನುಷ್ಯರು ಅಂತಾನೆ ತಾನೇ ಐಡೆಂಟಿಫೈ ಮಾಡ್ತೀರಾ, ಬೇರೆ ಏನಾದರೂ ಹೇಳ್ತೀರಾ ಅವರಿಗೆ? ಇಲ್ಲ ಅಲ್ವಾ? ಮತ್ತೆ ದೇವ್ರ ಮಕ್ಕಳು ನೀವು ನೋ ನೋಡಿ, ನೀವು ಭೂಮಿ ಮೇಲೆ ಹುಟ್ಟಿರೋದಾಗಿರ್ಬೋದು, ಬಟ್ ನಿಮ್ಮ ಆತ್ಮ ಬಂದಿರೋದು ಆ ಒಂದು ದೇವರಿಂದ. ಓಕೆ, ಆ ಪರಮಾತ್ಮನದಿಂದ ಪರಮಾತ್ಮನಿಂದ ತಾನೇ ನಿಮಗೆ ಆತ್ಮ ಬಂದಿರೋದು, ಅದಕ್ಕೆ ತಾನೇ ಆತ್ಮ ಅಂತ ಕರೆಯೋದು. ನೀವು ಆತ್ಮಕ್ಕೆ ಬೇರೆ ಯಾವ್ದಾದ್ರು ಹೆಸರು, ಬೇರೆ ಹೆಸರಿದೆ ಬಿಡಿ, ಚೈತನ್ಯ ಅಂತ ಕರಿತೀವಿ, ಪುರುಷ ಅಂತ ಕರಿತೀವಿ, ಅನಾ ಏನು ನಿರ್ಗುಣ, ಸಜೀವ, ನಿರಾಕಾರ, ಈ ಥರ ಪ್ರ ತುಂಬ ಒಂದು ಹೆಸರುಗಳಿದೆ ಆತ್ಮಕ್ಕೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಆತ್ಮ ಅಂತ ಯಾಕೆ ಕರಿತೀವಿ? ಅದು ಪರಮಾತ್ಮನಿಂದ ಬಂದಿದೆ, ಅದಕ್ಕೆ ನಾವು ಆತ್ಮ ಅಂತ ಕರಿತೀವಿ. ಆ್ಯಂಡ್ ಆ ಆತ್ಮ ಮಾತ್ರ ಇಲ್ಲಿ ಪರ್ಮನೆಂಟ್ ಅಲ್ವಾ? ಅದಕ್ಕೆ ಯಾಕೆ ಸಜೀವ ಅಂತ ಅಂತೀವಿ? ಯಾಕೆಂದ್ರೆ ಅದು ಯಾವಾಗಲೂ ಕೂಡ ಇರುತ್ತೆ, ಯಾವಾಗಲೂ ಕೂಡ ಜೀವಿಸ್ತಿರುತ್ತೆ. ಈ ದೇಹ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಆತ್ಮ ಮಾತ್ರ ಕೊನೆವರೆಗೂ ಇರುತ್ತೆ. ಅದಕ್ಕೆ ಅದನ್ನು ನಾವು ಸಜೀವ ಅಂತ ಕರೆಯೋದು, ಚೈತನ್ಯ ಅಂತ ಇರೋದು. ಅಂದರೆ ಚೈತನ್ಯ ಅಂತ ಕರಿತೀವಿ because ಅದು ಯಾವಾಗಲೂ ಚೈತನ್ಯವಾಗಿರುತ್ತೆ, ಯಾವಾಗಲೂ ಇರುತ್ತೆ, ಮುಂಚೆನೂ ಇತ್ತು, ಈಗೂ ಇದೆ, ಮುಂದೂ ಇರುತ್ತೆ. ಮತ್ತೊಂದು ಉತ್ತರ ಕೊಡ್ತೀನಿ, ಯಾಕೆ ಇಡೀ ಬ್ರಹ್ಮಾಂಡ ನಾವು ಒಂದೇ ಅಂತ. ಇಡೀ ಬ್ರಹ್ಮಾಂಡ ಅಂದರೆ ದೇವರು ಶಿವ. ಶಿವ ಅಂದರೆ ಕಾನ್ಷಿಯಸ್ನೆಸ್, ರೈಟ್? ಆ ಒಂದು ಕಾನ್ಷಿಯಸ್ನೆಸ್ ನಮ್ಮ ಒಳಗಡೆ ಇದೆ. ಅವನೇ ಜಗತ್ತು, ಅವನೇ ಬ್ರಹ್ಮಾಂಡ, ಶಿವನೇ ಬ್ರಹ್ಮಾಂಡ ಅಲ್ವಾ? ಆ ಶಿವ ನಮ್ಮೊಳಗಡೆ ಇದ್ದಾನೆ. ಯಾವುದು ಲೈಕ್ ಆ ಒಂದು ನಮ್ಮೊಳಗಡೆ ಒಂದು ಶಕ್ತಿ ಇದೆಯಲ್ಲ, ಅದು ಶಿವ, ಆಯಿತಾ? ಒಂದು ಪವರ್ ಇದೆ, ಅದು ಶಿವ. ಅರ್ಥ ಆಯ್ತಾ? ಆ್ಯಂಡ್ ನಿಮ್ಮ ಒಳಗಡೆ ಇರಬೇಕಾಗಿದ್ರೆ ಲೈಕ್ ನೀವೊಂದು ಭಾಗ, ನೀವು ಯಾರೋ ಬೇರೆ ಅಲ್ಲ, ನೀವು ಅವನ ಒಂದು ಅಂಶ ಅಂಶ. ಅದಕ್ಕೆ ನಿಮಗೆ ಲೈಕ್ ಅವನೇ ಬ್ರಹ್ಮಾಂಡ ಅಲ್ವಾ? ಸೊ ನೀವು ಅವನ ಅಂಶ ಆಗಿರೋದ್ರಿಂದ ನೀವು ಕೂಡ ಬ್ರಹ್ಮಾಂಡನೇ. ಅರ್ಥ ಆಯ್ತಾ?
ಇದು ಲಿಟ್ರಲ್ ಮೀನಿಂಗ್ ಏನಂತ ಅಂದರೆ ನನಗೆ ಯಾವ್ಯಾವ ಥರ ಎಕ್ಸ್ಪ್ಲೇನ್ ಮಾಡೋಕ್ಕಾಗುತ್ತೋ ಆ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಜೊತೆಗೆ ನಾನು ಬುಕ್ಕಲ್ಲಿರೋದು ತಂದ್ಬಿಟ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸಿದ್ಧ ಆ ಸಿದ್ಧಾಂತ ಏನು ಹೇಳಿದ್ನಲ್ಲ, ಪಿಂಡ ಬ್ರಹ್ಮಾಂಡ ನ್ಯಾಯ, ಅದು ನನ್ನ ಬುಕ್ಕಲ್ಲಿರೋದು, ಆಯುರ್ವೇದ ಬುಕ್ ಬುಕ್ಕಲ್ಲಿರೋದು, ಅದನ್ನು ನಾನು ನಿಮಗೆ ಹೇಳಿದ್ದೀನಿ. ಅದ್ರ ಜೊತೆ ಅಂದರೆ ನಾನು ಆಯುರ್ವೇದನ ತಗೊಂಬಂದು ಆಯುರ್ವೇದದಲ್ಲಿ ಏನೇನಿದೆ ಅದನ್ನು ಸೇರಿಸಿ ಹೇಳಿ ನನಗೆ ಏನು ಗೊತ್ತಿದೆ ಅದನ್ನು ಹೇಳಿದ್ದೀನಿ. I think ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಅರ್ಥ ಆಗಿಲ್ಲ ಅಂತ ಅಂದರೆ ಕೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ, ನಾನು ಆನ್ಸರ್ ಮಾಡ್ತೀನಿ. ನನಗೆ ಇದಕ್ಕಿಂತ ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕು ಗೊತ್ತಿಲ್ಲ. ಸೀರಿಯಸ್ಲಿ ನನಗೆ ಕ್ವಶನ್ ಕೇಳಿದ್ರೆ ಹೇಗೆ ನಾನು ದೇವರು ಎಲ್ಲ ಒಂದೇ ಅಂತ ನೀವು ಕೇಳಿದ್ರೆ, ಎಲ್ಲರೂ ಹೇಗೆ ಒಂದೇ ಅಂತ ಕೇಳಿದ್ರೆ, ನೋಡಿ ನಿಮ್ಮಲ್ಲಿ ಯಾವೊಂದು ದೇವರಿದಾನೋ ಅವನೇ ನನ್ನೊಳಗಡೆನೂ ಇರೋದು, ಆಯಿತಾ? ನಾನು ಅಷ್ಟಷ್ಟೇ ಆನ್ಸರ್ ಮಾಡೋಕ್ಕಾಗೋದು. ಈಗ ನನ್ನೊಳಗಡೆ ಶಿವ ಇದ್ದಾನೆ ಅಂದರೆ ಇಲ್ಲಿರೋ ಪ್ರತಿ ಒಂದು ಜೀವಿನೂ ಕೂಡ ಶಿವನಿಂದಾನೇ ಆಗಿರೋದು, ಅರ್ಥ ಆಯ್ತಾ? ಸೊ ಎಲ್ಲರೂ ಅವನಿಂದಾನೇ ಆಗಿರ್ಬೇಕಾದ್ರೆ ಎಲ್ಲರೂ ಒಂದೇ ಆಗಿರ್ತಾರೆ ಇಲ್ಲಿ, ಅಂದರೆ ಎಲ್ಲರೂ ಕೂಡ ಶಿವನೇ ಆಗಿರ್ತಾರೆ. ಈಶ್ವರ ಗೀತ ಮತ್ತು ಶಿವಗೀತ ನೋಡಿ, ಇದಕ್ಕೂ ಭಗವದ್ಗೀತೆಗೂ ಏನೂ ಡಿಫ್ರೆನ್ಸ್ ಇಲ್ಲ. ಭಗವದ್ಗೀತೆ ಹೇಗಿದೆಯೋ ಶಿವಗೀತ ಮತ್ತು ಈಶ್ವರ ಗೀತಾನು ಸೇಮ್ ಹಾಗೇ ಇರೋದು. ನನಗೆ ಅದರಲ್ಲಿ ಒಂದು ಉಲ್ಲೇಖ ಏನಿತ್ತಂತ ಅಂದರೆ, ಆ ಭಗವದ್ಗೀತಾ ಬರೋಕ್ಕಿಂತ ಲೈಕ್ ಭಗವದ್ಗೀತೆ ಬರೋಕ್ಕಿಂತ ಮುಂಚೆನೇ ಶಿವಗೀತ ಮತ್ತು ಈಶ್ವರ ಗೀತ ಇತ್ತಂತೆ. ಈ ಒಂದು ಈಶ್ವರ ಗೀತ ಭಗವದ್ಗೀತೆನೇ ಕೃಷ್ಣ ಬಂದ್ಬಿಟ್ಟು ಅರ್ಜುನಂಗೆ ಏನು ಹೇಳಿರೋದು ಅಂತ ಆ ಒಂದು ಈಶ್ವರ ಗೀತದಲ್ಲಿ ಶಿವಗೀತದಲ್ಲಿ ಉಲ್ಲೇಖ ಇದೆ. ಅದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದ್ರ ಪ್ರಕಾರ ಹೋಗಿ ನಿಮಗೆ ಹೇಳ್ಬೇಕಂತ ಅಂದ್ರೆ ಅಲ್ಲಿ ಶಿವನೇ ಹೇಳಿರೋದು. ಒಂದು ನನಗೆ ಹೆಸರು ಕನ್ಫ್ಯೂಸ್ ಆಗುತ್ತೆ, ಬಟ್ ಒಂದು ಹೇಳ್ತೀನಿ, ಒಂದು ಶಿವ ರಾಮಂಗೆ ಹೇಳಿರೋದು, ಆಯ್ತಾ? ಅಂದ್ರೆ ಹೇಗೆ ಕೃಷ್ಣ ಅರ್ಜುನಂಗೆ ಬೋಧನೆ ಮಾಡ್ತಾನಲ್ಲ, ಅದೇ ರೀತಿ ಶಿವ ರಾಮಂಗೆ ಬೋಧನೆ ಮಾಡಿರೋದು ಒಂದು ಗೀತಾ. ಆ್ಯಂಡ್ ಇನ್ನೊಂದ್ರಲ್ಲಿ ಏನಂತ ಅಂದರೆ, ಏಳು ಸಪ್ತ ಋಷಿಗಳಿದಾರಲ್ಲ, ಅವರಿಗೆ ಶಿವನೇ ಬಂದು ಹೇ ಅಂದರೆ ಹೇಳ್ತಾನೆ ಅವನೇನು ಅಂತ, ಅದ್ರ ಬಗ್ಗೆ ಮೆನ್ಷನ್ ಇದೆ. ಅದೆರಡೂ ಓದಿದ್ದೀನಿ. ಅದ್ರ ಪ್ರಕಾರ ಹೇಳೋದಾದರೆ, ಈವನ್ ನೀವು ಭಗವದ್ಗೀತೆಗೆ ಹೋಗಿ ನಾನು ಕನ್ಕ್ಲೂಷನ್ ಕೊಡ್ತೀನಿ ಅಂದ್ರೂ ಏನಿಲ್ಲ, ಶಿವನ್ ಪ್ಲೇಸಲ್ಲಿ ಕೃಷ್ಣನ ಹಾಕ್ಕೊಳ್ಳಿ ಅಷ್ಟೆ. Because ನನಗೆ ಶಿವ ಶಿವ ಇಷ್ಟ ಅಂತ ಶಿವನ್ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ನಿಮಗೆ ವಿಷ್ಣು ಇಷ್ಟ ಅಂದರೆ ವಿಷ್ಣು ಬಗ್ಗೆ ಲೈಕ್ ಆ ಪ್ಲೇಸಲ್ಲಿ ಶಿವನ್ ಪ್ಲೇಸಲ್ಲಿ ವಿಷ್ಣುನ ಇದು ಮಾಡಿ. Because Vishnu ಮತ್ತು ಶಿವ ಇಬ್ಬರು ಒಂದೇ, ಅವ್ರೇನು ಸಪ್ರೇಟ್ ಅಲ್ಲ, ಒಂದೇ, ಓಕೆನಾ? ಸೊ ಸಪ್ರೇಟ್ ಅಂತ ನೋಡೋಕ್ಕೆ ಹೋಗಬೇಡಿ ಅವರನ್ನ. ಆ್ಯಂಡ್ ಸಪ್ರೇಟು ಅವ್ರು ದೊಡ್ಡವರು ಇವ್ರು ದೊಡ್ಡವರು, ಹ್ಞೂ because ನನಗೆ ಆ ಒಂದು ಗೀತೆ ಪ್ರಕಾರ ಎಲ್ಲರೂ ಒಂದೇ, ಇಲ್ಲಿ ಇಲ್ಲಿ ಎಲ್ಲರೂ ಆಗಿರೋದು ಒಬ್ಬರಿಂದಾನೇ, ಅದು ಶಿವನಿಂದಾನೇ ಅಂತ ಆ ಗೀತೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಯಾಕೆ ಒಂದೇ ಎಲ್ಲರೂ ಅಂದರೆ, ಇಲ್ಲಿ ಏನೇನಿದೆಯೋ, ನೀನು ಏನೇನು ವಸ್ತುನ ನೀನು ನಿನ್ನ ಕಣ್ಮುಂದೆ ನೋಡ್ತಿದ್ಯೋ ಅಥವಾ ಕಣ್ಣಿಗೆ ಕಾಣಿಸದೇ ಇರೋದಾಗಿರ್ಬೋದು, ಏನೂ ಇಲ್ಲ ಅನ್ನೋದು ಕೂಡ ಶಿವನೇ, ಎಲ್ಲ ಇದೆ ಅನ್ನೋದು ಕೂಡ ಶಿವನೇ, ಎಲ್ಲಾನು ಕೂಡ ಶಿವನೇ. ನೀನು ಏನೇ ನೋಡಿದ್ರು, ಏನೇ ಕೇಳಿದ್ರು, ಏನೇ ವಸ್ತು ನಿನಗೆ ಕಣ್ಣು ಮುಂದೆ ಕಾಣಿಸೋದು ಎಲ್ಲಾನು ಕೂಡ ಶಿವನೇ. ಅದು ಅದರಲ್ಲಿ ಉಲ್ಲೇಖ ಮಾಡಿರೋದು. ಇದೇ ರೀತಿ ಆ ಒಂದು ಈಶ್ವರ ಗೀತ ಮತ್ತು ಶಿವಗೀತದಲ್ಲಿ ಇರೋದು. ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅಂದರೆ ಇಲ್ಲಿ ಇರೋ ಪ್ರತಿ ಒಂದು ಜೀವಿನೂ ಕೂಡ ಶಿವನೇ ಆಗಿರೋದ್ರಿಂದ ಇಲ್ಲಿ ಎಲ್ಲರೂ ಕೂಡ ಒಂದೇ ಅಂತ ನಾನು ಕನ್ಕ್ಲೂಷನ್ ಕೊಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅಥವಾ ನಿಮಗೆ ನಾನು ಹೇಳಿದ ಅರ್ಥ ಆಗಿಲ್ಲ ಅಂತ ಅಂದರೆ ಒಂದು ಸತಿ ಹೋಗಿ ಈಶ್ವರ ಗೀತ ಮತ್ತು ಶಿವಗೀತದ್ದು ಪಿ ಡಿ ಎಫ್ ಸಿಗತ್ತೆ. ಓಕೆ, ನಾನು ವಾಟ್ಸಪ್ ಗ್ರೂಪಲ್ಲಿ ಇದ್ದೀರಲ್ಲ ಅವರಿಗೆಲ್ಲ ನಾನು ಸೆಂಡ್ ಮಾಡ್ತೀನಿ. ನಿಮಗೆ ಬೇಕಂದರೆ ನನಗೆ ಬೇಕು ಅಂತ ಹೇಳ್ಬಿಟ್ಟು ವಾಟ್ಸಪ್ ಗ್ರೂಪಲ್ಲಿ ನೀವು ಮೆಸೇಜ್ ಹಾಕಿ, ಮೀನ್ಸ್ ಗ್ರೂಪಲ್ಲಿ ಮೆಸೇಜ್ ಹಾಕಿ ನಾನು ನಿಮ್ಗೆ ಸೆಂಡ್ ಮಾಡ್ತೀನಿ. ಯಾಕೆಂದರೆ ನನ್ನ ಹತ್ರ ಪಿ ಡಿ ಎಫ್ ಇನ್ನೂ ಇದೆ, ನಾನು ಇಟ್ಕೊಂಡಿದ್ದೀನಿ, ಇನ್ನೂ ಬೇಕು, ನನಗೆ ಬೇಜಾರಾದಾಗ ಓದಬೇಕಂತ. ನನಗೆ ತುಂಬ ಇಷ್ಟ ಶಿವಗೀತ ಮತ್ತು ಈಶ್ವರ ಗೀತ ಓದೋದು. ಅದಕ್ಕೆ ಅದು ಪಿ ಡಿ ಎಫ್ಸ್ ಅದೆರಡು ಕೂಡ ನನ್ನ ಮೊಬೈಲಲ್ಲಿ ಹಾಗೆ ಇದೆ. ನೀವು ಕಳಿಸಿ ಅಂತ ಗ್ರೂಪಲ್ಲಿ ಕೇಳ್ಕೊಂಡ್ರೆ ನಾನು ಖಂಡಿತ ಕಳಿಸ್ತೀನಿ. ಬೇಕು ಅಂತ ಮೆಸೇಜ್ ಹಾಕಿ ನನಗೆ ಗ್ರೂಪಲ್ಲಿ, ನಾನು ಕಳಿಸ್ತೀನಿ. ಯಾರಿಗೆ ನಿಜ ಓದಬೇಕು ಅದನ್ನು ಅಂತ ಇಂಟ್ರೆಸ್ಟ್ ಇದೆ ಅವರು ಓದ್ಬೋದು, because ಗೂಗಲಲ್ಲಿ ಆರಾಮಾಗಿ ಫ್ರೀಯಾಗಿ ಪಿ ಡಿ ಎಫ್ ಸಿಗುತ್ತೆ ಅದ್ರ ಬಗ್ಗೆ. ಇಲ್ಲ ಯೂಟ್ಯೂಬಲ್ಲಿ ಅದ್ರ ಬಗ್ಗೆ ವೀಡಿಯೋಸ್ ಮಾಡಿರ್ತಾರೆ ಅಂತ ಅನ್ಕೊತೀನಿ ನಾನು, ಮಾಡ್ದಂತೂ ಹಾಗೆ ಇರಲ್ಲ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೋಗ್ಬಿಟ್ಟು ಯೂಟ್ಯೂಬಲ್ಲೂ ಕೂಡ ಸರ್ಚ್ ಮಾಡಿ ನೋಡಿ. ಮೇ ಬಿ ಗೊತ್ತಿಲ್ಲ ಯಾರಾದರೂ ಪೋಡ್ಕ್ಯಾಸ್ಟ್ ಥರ ಮಾಡಿರ್ಬೋದು ಅದನ್ನು. ಬಟ್ ನನ್ನ ಪ್ರಕಾರ ಇಷ್ಟ ನಾನು ಹೇಳೋಕ್ಕಾಗೋದು, ಯಾಕೆಂದರೆ ಇಲ್ಲಿರೋದು ಎಲ್ಲರೂ ಒಂದಿಂದ ಒಂದರಿಂದನೇ ಆಗಿರೋದು. ನನ್ನ ಪ್ರಕಾರ ಶಿವ ಅಂತ ತೊಗೊತೀನಿ, ನಿಮ್ಮ ಪ್ರಕಾರ ನಿಮ್ಗೆ ಯಾ ದೇ ಇಷ್ಟ ದೇವತೆ ಇದ್ದಾರೋ, ಇಷ್ಟ ದೇವರಿದ್ದಾರೋ ಅವ್ರನ್ನ ತಗೊಳ್ಳಿ. ಅವ್ರನ್ನ ತಗೊಂಡು ಲೈಕ್ ಎಲ್ಲರೂ ಆಗಿರೋದು ಅವ್ರೊಬ್ಬರಿಂದಾನೆ. ಸೊ ಇಲ್ಲಿ ಇರೋರು ಎಲ್ಲರೂ ಕೂಡ ಅವರೇ. ಸೊ ನೀವು ಯಾರನ್ನೇ ನೋಡಿದ್ರು, ಯಾರನ್ನೇ ಮಾತಾಡ್ಸಿದ್ರು, ನೀವು ಮಾತಾಡ್ಸಿರೋದು ಒಬ್ಬರನ್ನೇ. ಅದು ನಿಮ್ಮನ್ನು ನೀವೇ ಮಾತಾಡ್ಸ್ಕೊಳ್ಳಿ ಅಥವಾ ಬೇರೆ ಹೊರಗಡೆ ಇರೋರು ಯಾರನ್ನೇ ಮಾತಾಡ್ಸ್ಕೊಳ್ಳಿ, ಅವರು ಒಬ್ಬರೇ. ಅರ್ಥ ಆಯ್ತಾ? ಆ್ಯಂಡ್ ಅಫ್ಕೋರ್ಸ್ ಇನ್ನೊಂದು ಹೇಗೆ ಒಂದೇ ಅಂತ ಅನ್ನೋದಾದರೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ವೇಯಲ್ಲಿ ಹೇಳಬೇಕಂತ ಅಂದರೆ, ನಿಮ್ಮ ಅಜಾಗೃತ ಮನಸ್ಸಿಗೆ ಉಪಪ್ರಜ್ಞೆ ಅಥವಾ ಸಬ್ಕಾನ್ಷಿಯಸ್ ಮೈಂಡ್ ಏನು ಕರೀತಾರಲ್ಲ, ಏನು ಕರಿತೀರಲ್ಲ, ಈ ಮನಸ್ಸಿಗೆ ನಿಮ್ಮ ಮತ್ತು ಬೇರೆ ವ್ಯಕ್ತಿ ನಡುವೆ ವ್ಯತ್ಯಾಸ ಗೊತ್ತಿಲ್ಲ, ಆಯಿತಾ? ನಿಮ್ಮನ್ನು ಅದು ನೀವೇ ಅನ್ಕೊಳುತ್ತೆ. ನೀವು ಯಾವುದೋ ಬೇರೆ ವ್ಯಕ್ತಿನ ನೋಡ್ತಾ ಇದ್ದೀರಾ, ಮಾತಾಡ್ತಿದ್ದೀರಾ, ಏನೋ ಹೇಳ್ತಿದ್ದೀರಾ ಅಂತ ಅಂದರೂ ನೀವೇ ಅಂತ ಅನ್ಕೊಳುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಿಮ್ಮ ಮತ್ತು ಬೇರೆಯವರ ನಡುವೆ ವ್ಯತ್ಯಾಸ ಗೊತ್ತಿಲ್ಲ. ಅದು ನೋಡೋದು ನೀವು ಯಾರನ್ನೇ ಮಾತಾಡಿಸಿ, ಯಾರಿಗೆ ನೀವು ಬೈ, ಯಾರಿಗೆ ನೀವು ತುಂಬ ಪ್ರೀತಿಯಿಂದ ಮಾತಾಡಿಸಿ, ಯಾರಿಗೆ ತುಂಬ ಕೋಪ ಮಾಡ್ಕೊಂಡು ಮಾತಾಡಿಸಿ, ನಿಮ್ಮ ಅಜಾಗೃತ ಮನಸ್ಸು ಓಕೆ ಇವ್ರು ನನ್ನ ಜೊತೆನೇ ಮಾತಾಡ್ತಿದ್ದಾರೆ ಅಂತ ತಿಳ್ಕೊಳುತ್ತೆ. ನಿಮ್ಮ ಕಾನ್ಷಿಯಸ್ ಮೈಂಡ್ ಹೇಳುತ್ತೆ ಅದಕ್ಕೆ, ಇಲ್ಲ ಇವ್ರು ಬೇರೆ ನಾನು ಬೇರೆ ಅಂತ. ಬಟ್ ನಿಮ್ಮ ರಿಯಾಲಿ ಹೇಳ್ತೀನಿ ಕೇಳಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಅಜಾಗೃತ ಮನಸ್ಸು ಅದಕ್ಕೆ ಗೊತ್ತಿಲ್ಲ. ಅರ್ಥ ಆಯ್ತಾ? ಗೊತ್ತಿಲ್ಲ. ನಿಮ್ಮ ಮತ್ತು ಬೇರೆಯವ್ರ ನಡುವೆ ಗೊ ವ್ಯತ್ಯಾಸ ಗೊತ್ತಿಲ್ಲ. ಅದ್ರ ಪ್ರಕಾರನೂ ಕೂಡ ಇಲ್ಲಿ ಇರೋದು ಈಗ ನಿಮ್ಮ ಬೇರೆ ವಸ್ತುನೇ ನೋಡಿ, ಅದ್ರ ಮಧ್ಯೆನೂ ಅದಕ್ಕೆ ವ್ಯತ್ಯಾಸ ಗೊತ್ತಿಲ್ಲ. ಇದು ವಸ್ತು, ಇದು ನಾನು ಗೊತ್ತಿಲ್ಲ. ಒಂದು ವಸ್ತುನೇ ನೋಡಿದ್ರು ಅದು ನಾನು ಅಂತ ಇಮ್ಯಾಜಿನ್ ಮಾಡ್ಕೊಳೋದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್. ಅರ್ಥ ಆಯ್ತಾ? ಸೊ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಪ್ರಕಾರ ಹೋಗ್ತೀನಿ ಅಂತ ಅಂದರೂ ಕೂಡ ಅದಕ್ಕೆ ಯಾವ್ದ್ರ ನಡುವೆ ವ್ಯತ್ಯಾಸ ಗೊತ್ತಿಲ್ಲ, ಅದೆಲ್ಲಾನು ನೀವೇ ಅಂತ ಅನ್ಕೊಂಡು ನೋಡುತ್ತೆ. ಅದಕ್ಕೆ ನೀವು ಮತ್ತೆ ಇಡೀ ಬ್ರಹ್ಮಾಂಡ ಒಂದೇ, ಆಯಿತಾ? ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಬ್ರಹ್ಮಾಂಡ ಯಾರು ಅಂತ ಅದಕ್ಕೇನಾದರೂ ಕ್ವಶನ್ ಇಟ್ಟರೆ, ಅಫ್ಕೋರ್ಸ್ ಸಬ್ಕಾನ್ಷಿಯಸ್ ಮೈಂಡು ಒಂದು ವ್ಯಕ್ತಿಯಾಗಿ ಅದು ನಿಮ್ಮ ಪಕ್ಕದಲ್ಲಿ ಇದ್ದಿದ್ರೆ, ಫ್ರೆಂಡ್ ಥರ ನಿಮ್ಮ ಜೊತೆ ಇದ್ದಿದ್ರೆ, ಅದಕ್ಕೇನಾದರೂ ಇಡೀ ಬ್ರಹ್ಮಾಂಡ ಅಂದರೆ ಏನು ಅಂತ ನೀವು ಏನಾದರೂ ಪ್ರಶ್ನೆ ಕೇಳಿದರೆ ಖಂಡಿತ ಅದರಿಂದ ಉತ್ತರ ಬರ್ತಿದ್ದಿದ್ದು ನಾನೇ ಅಂತ. ಯಾಕೆ ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಎಲ್ಲಾರನ್ನೂ ಒಂದೇ ರೀತಿ ನೋಡುತ್ತೆ, ಒಂದೇ ಅನ್ಕೊಂಡು ನೋಡುತ್ತೆ. ಅದಕ್ಕೆ ನಿಮ್ಮ ಮತ್ತು ಬೇರೆಯವ್ರ ನಡುವೆ ವ್ಯತ್ಯಾಸ ಗೊತ್ತಿಲ್ಲ. I hope ನಿಮಗೆ ಎಲ್ಲ ರೀತಿಯಲ್ಲೂ ಎಲ್ಲ ವೇಯಲ್ಲೂ ಈ ವಿಡಿಯೋ ಅರ್ಥ ಆಯ್ತು ಅನ್ಕೊತೀನಿ. ಆ್ಯಂಡ್ ನಿಮ್ಮ ಕ್ವಶನ್ನಿಗೆ, ನಿಮ್ಮ ಪ್ರಶ್ನೆಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತಂತ ಅಂದ್ಕೊಂಡಿದ್ದೀನಿ. ಉತ್ತರ ಸಿಕ್ಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಗಿದೆ ಅಂತ. I love you all, take care, bye bye. ಹಾಗೆ ನಂದು ಸಬ್ಲಿಮಲ್ ಚಾನಲ್ ಇದೆ, ಗ್ಲೋ ಅಪ್ ಸಬ್ಲಿಮಲ್ಸ್ ಅಂತ, ಅಫ್ಕೋರ್ಸ್ ಗ್ಲೋ ಅಪ್ ಆರ್ಚ್ಯೂಸ್, ಅದು ಬ್ಯಾಕಪ್ ಚಾನಲ್ ಥರ ಇಟ್ಟಿದ್ದೀನಿ. ಆ್ಯಂಡ್ ಯಾಕೆಂದರೆ ನಾನು ಇದ್ದಕ್ಕಿದ್ದಂಗೆ ಗೊತ್ತಿಲ್ಲ, ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಅಪ್ಲೋಡ್ ಮಾಡ್ತಿದ್ದೀನಿ, ವಿಡಿಯೋ ಅಪ್ಲೋಡೇ ಆಗ್ತಿಲ್ಲ. ಸೀರಿಯಸ್ಲಿ ತುಂಬ ಬೇಜಾರಾಯಿತು ಗೊತ್ತಾ. ಅದಕ್ಕೆ ಸಿಕ್ಸ್ ಟ್ವೆಂಟಿ ಸೆವೆನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಆ ಚಾನಲ್ಗೆ. ಅಷ್ಟು ಸಬ್ಸ್ಕ್ರೈಬರ್ಸ್ ಆಗಿರೋ ಚಾನಲ್ಲು ಒಂದೇ ಸತಿ ವರ್ಕ್ ಆಗ್ತಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತಲ್ವ. ಏನೋ ಹೋಗಲಿ ಅಂತ ಹೇಳಿಬಿಟ್ಟು ಆ್ಯಕ್ಚುಲಿ ಆ ಚಾನಲ್ ಇದೆ, ಏನೂ ಆಗಿಲ್ಲ, ಏನಾದ್ರು ಸ್ವಲ್ಪ ನಾನೇನಾದರೂ ವರ್ಕ್ ಮಾಡ್ಬೇಕನ್ಸುತ್ತೆ, ನೋಡ್ತೀನಿ, ಟ್ರೈ ಮಾಡ್ತೀನಿ. ನಾನು ಒಂದು ಐಡಿಯಾ ಬಂತು, ಏನೋ ಗೊತ್ತಿಲ್ಲ, ನಾನು ಇಂಗ್ಲೀಷ್ ಚಾನಲ್ ಅಪ್ಲೋಡ್ ಮಾಡಿಬಿಟ್ಟೆ. ಸೊ ನನಗೇನಂತ ಅಂದರೆ ನಾನು ಎಕ್ಸ್ಪ್ರಿಮೆಂಟ್ ಮಾಡ್ತಿದ್ದೀನಿ ಸಬ್ಲಿಮಲ್ಸ್ ಮೇಲೆ. ನನಗೆ ಗೊತ್ತಿದೆ ಆ್ಯಕ್ಚುಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ತುಂಬ ಸ್ಪೀಡೆಡ್ ಅಫರ್ಮೇಷನ್ಸ್ನ ಅಕ್ಸೆಪ್ಟ್ ಮಾಡ್ಕೊಳುತ್ತೆ ಅಂತ ನನಗೆ ಗೊತ್ತು. ಆದರೆ ನಾನು ಪರ್ಸ್ನಲಿ ಎಕ್ಸ್ಪೆರಿಮೆಂಟ್ ಮಾಡಬೇಕು. ನಾರ್ಮಲಿ ಸ್ಪೀಡ್ ಇಲ್ಲದೆ ಹಾಗೆ ಅಪ್ಲೋಡ್ ಮಾಡೋ ಸಬ್ಲಿಮಲ್ಸ್ ತುಂಬ ಪವರ್ಫುಲ್ಲ ಅಥವಾ ಸ್ಪೀಡ್ ಅಫರ್ಮೇಷನ್ಸ್ ಇರೋ ಸಬ್ಲಿಮಲ್ ತುಂಬ ಪವರ್ಫುಲ್ಲ ಅಂತ ನೋಡಬೇಕು. ನೋಡಿ, ಈ ಗ್ಲೋ ಅಪ್ ಆರ್ಚ್ಯೂಸ್ ಅದರಲ್ಲಿ ನಾನು ಅಫರ್ಮೇಷನ್ಸ್ನ ಸ್ಪೀಡ್ ಮಾಡಲ್ಲ, ಆ್ಯಸ್ it is ಹಾಗೆ ಹಾಕ್ತೀನಿ. ಬಟ್ ಅನ್ ಈ ಗ್ಲೋ ಅಪ್ ಸಬ್ಲಿಮಲ್ಸ್ ಚಾನಲ್ ಏನಿದೆಯಲ್ಲ ಅದೇನಾದರೂ ಸರಿ ಆದರೆ ಸರಿ ಆಗುತ್ತೆ, ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ ಅದಕ್ಕೆ, ನೋ ವರೀಸ್. ಸೊ ಅದಕ್ಕೆ ನಾನು ಸ್ಪೀಡೆಡ್ ಅಫರ್ಮೇಷನ್ಸ್ನ ಹಾಕ್ತೀನಿ. ಎರಡನ್ನೂ ಕೇಳಿ ನಿಮ್ಗೆ ಯಾವ್ದು ಕಂಫರ್ಟ್ ಅನ್ಸುತ್ತೆ, ನಿಮಗೆ Shah long video ಕೇಳೋಕ್ಕಾಗಲ್ಲ ಅಂದರೆ ಶಾರ್ಟ್ ವಿಡಿಯೋ, ಸ್ಪೀಡೆಡ್ ಅಫರ್ಮೇಷನ್ಸ್ ಕೇಳಿ. ನಿಮಗೆ ಲಾಂಗ್ ವಿಡಿಯೋಸ್ ಇಷ್ಟ ಅಂತ ಅಂದರೆ ಅನ್ಸ್ಪೀಡೆಡ್ ಅಫರ್ಮೇಷನ್ಸ್ ಕೇಳಿ. ಯಾವುದು ಚೆನ್ನಾಗಿ ವರ್ಕ್ ಆಗುತ್ತೆ ನನಗೆ ತಿಳಿಸಿ. ಬರೀ ಕೇಳೋದಲ್ಲ, ನನಗೆ ದಯವಿಟ್ಟು ಅಪ್ಡೇಟ್ ಮಾಡಿ. ಏನೋ ನೀವೊಂಥರ ಹೇಳ್ತಾ ಇದ್ರೆ ರಿಸಲ್ಟ್ಸ್ ಬಂತ ಅಂತ ನನಗೆ ಕಾನ್ಫಿಡೆನ್ಸ್ ಇರುತ್ತೆ. ಏನೋ ಒಂಥರ ಓ ವರ್ಕ್ ಆಗ್ತಿದೆ ಅಲ್ಲ, ಓಕೆ ಈ ಮೆಥಡ್ ವರ್ಕ್ ಆಗ್ತಿದೆ ಅಲ್ಲ ಅಂತ ನನಗೂ ಸ್ವಲ್ಪ ತಲೆ ಓಡಿಸ್ತೀನಿ ನಾನು, ಓಕೆ ಏನು ಮಾಡಬೇಕಂತ. ಸೊ ಅದರಿಂದ ನಿಮಗೆ ಇನ್ನೂ ಒಂದಿಷ್ಟು ಪವರ್ಫುಲ್ ಆಗಿರೋ ಸಬ್ಲಿಮಲ್ಸ್ನ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ನನಗೆ. ಆ್ಯಂಡ್ ಎಸ್, ಎರಡರದ್ದು ಚಾನಲ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಟ್ಸಪ್ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಲಿಂಕ್. ಆ್ಯಂಡ್ ಇದನ್ನು ಹೇಳಲೇಬೇಕು, ಯಾವತ್ತೂ ಹೇಳಿಲ್ಲ ನಾನು, ಟೆಲಿಗ್ರಾಮ್ ಚಾನಲ್ ಇದೆ ನಂದು. ಅದು ನಾನು ಅದರಲ್ಲಿ ಏನು ಮಾಡ್ತೀನಿ ಅಂದರೆ ಈ ಸಬ್ಕಾನ್ಷಿಯಸ್ ಮೈಂಡ್ ರಿಲೇಟೆಡ್ ವೀಡಿಯೋಸ್ ಸಿಗ್ತಿರುತ್ತೆ ನನಗೆ, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಅಥವಾ ಎಲ್ಲಾದರೂ ನನಗೆ ಸಿಗ್ತಾ ಇರುತ್ತೆ. ಅದನ್ನು ನಾನು ಸೇವ್ ಮಾಡ್ಕೊತೀನಿ. ನನಗೆ ಏನಂದರೆ ಅದನ್ನು ನಿಮಗೆ ಹೇಳಬೇಕಂತ ನಾನು ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡಿದ್ರೆ ಯಾರಾದರೂ ಹೊಸಬ್ರು ಬಂದರೆ ಅದು ಅಲ್ಲಿರಲ್ಲ. ಆ್ಯಂಡ್ ಇನ್ನೊಂದು ಏನಂದರೆ ಅಫ್ಕೋರ್ಸ್ ಯಾರ ಮೊಬೈಲಲ್ಲೂ ಕೂಡ ಅದಿರಲ್ಲ. ಈಗ ನಾನು ಕಳಿಸಿರ್ತೀನಿ ಅಂದ್ಕೊಳ್ಳಿ, ಸ್ಟೋರೇಜ್ ಫುಲ್ ಆಯ್ತಂತ ಡಿಲೀಟು ಅದು ಇದು ಕತೆ ಅಂತ ಆಗುತ್ತೆ. ಅದಕ್ಕೋಸ್ಕರ ಟೆಲಿಗ್ರಾಮ್ ಚಾನಲಲ್ಲಿ ಬರೀ ಆ ಥರ ವೀಡಿಯೋಸ್, ಅದು ಇಂಗ್ಲೀಷಲ್ಲಿರುತ್ತೋ ಕನ್ನಡದಲ್ಲಿರುತ್ತೋ ನನಗೆ ಗೊತ್ತಿಲ್ಲ, ಬಟ್ ಪ್ಲೀಸ್ ನಿಮ್ಗೆ ಏನಾದರೂ ಇಂಗ್ಲೀಷಲ್ಲಿ ಕಳಿಸಿದ ಅರ್ಥ ಆಗಿಲ್ಲ ಅಂದರೆ ನನಗೆ ಮೀನಿಂಗ್ ಹೇಳಿ ಅಂತ ಕೇಳಿ, ನಾನು ಖಂಡಿತ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ನನಗೆ ಆ ಇಂಗ್ಲೀಷಲ್ಲಿ ಸಿಗುತ್ತಾ, ಕನ್ನಡದಲ್ಲಿ ಸಿಗುತ್ತಾ, ವಿತ್ ಸಬ್ಟೈಟಲ್ ಸಿಗುತ್ತಾ, ಯಾವ್ದ್ರಲ್ಲಿ ಸಿಕ್ಕಿದ್ರು ನಾನು ಅದರಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ವಾಟ್ಸಪ್ ಚಾನಲ್ ಇದೆ, ನಿಮಗೆ ವಾಟ್ಸಪ್ ಗ್ರೂಪಲ್ಲಿ ಏನಾದರೂ ಮಿಸ್ ಆಗಿದೆ ಅಂತ ಅನಿಸಿದ್ರೆ, ಮಿಸ್ ಆಗಿದೆ ಅನಿಸಿದ್ದೆಲ್ಲ ನಿಮಗೆ ಆ ಚಾನಲಲ್ಲಿರುತ್ತೆ. ಸೊ ಹೋಗಿ ದಯವಿಟ್ಟು ಚೆಕ್ ಮಾಡಿ ವಾಟ್ಸಪ್ ಚಾನಲ್ನ ಮತ್ತು ಟೆಲಿಗ್ರಾಮ್ ಚಾನಲ್ನ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. Love you all, take care, bye bye.